ತುಂಬ ಲೆಂತ್ ಆಗುತ್ತೆ ವಿಡಿಯೋ ನೋಡೋಕೆ, ನಿಮಗೂ ಕಷ್ಟ ಆಗುತ್ತೆ ಅಂತ ಪಾರ್ಟ್ ಟೂ ಮಾಡ್ತಾಯಿದ್ದೀನಿ. ಈ ಪಾರ್ಟ್ ಟೂ ಅಲ್ಲಿ ಎಲ್ಲ ಗೋಲ್ಡ್ ಪ್ಲೇಟೆಡ್ ಜ್ಯುವೆಲ್ರಿನೇ, ಅಂದರೆ ಬೀಡ್ಸ್ ಯಾವುದೂ ಇರಲ್ಲ ಇದರಲ್ಲಿ. ಬೀಡ್ಸ್ ಅಂದರೆ ಸಿಲ್ವರ್ದು ನೆಕ್ಲೇಸಿಗೆ ಬೀಡ್ಸ್ ಆ್ಯಡ್ ಮಾಡಿ ಬರುತ್ತಲ್ಲ, ಅದನ್ನು ಒಂದು ತೋರಿಸ್ತೀನಿ. ಇನ್ನೆಲ್ಲ ಸಿಲ್ವರ್ ಪ್ಲೇಟೆಡ್, ಸಿಲ್ವರಿಗೆ ಗೋಲ್ಡ್ ಪ್ಲೇಟೆಡ್ ಜ್ಯುವೆಲ್ರಿನೇ. ಸೊ ಇದು ನೋಡಿ ನೆಕ್ಲೇಸು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಈ ನೆಕ್ಲೇಸು. ಸೊ ಇದನ್ನ ನೆಕ್ಲೇಸ್ ಆಗೂ ಮಾಡ್ಕೊಳ್ಬೋದು. ಈ ಥರ ಮಾಡಿ ಇದಕ್ಕೆ ಈ ಥರ ಬೀಡ್ಸ್ ಹಾಕ್ಬಿಟ್ಟು ಲಾಂಗ್ ಹಾರನೂ ಮಾಡ್ಕೋಬೋದು. ಇದಕ್ಕೆ ಅಟ್ಯಾಚ್ ಮಾಡೋದು. ಸೊ ಇದಕ್ಕೆ ಮೂರು ಸೆಟ್ ಕೊಡ್ತೀವಿ, ಒಂದು ರೂಬಿ, ಒಂದು ಪರ್ಲ್ದು ಮತ್ತು ಒಂದು ಗ್ರೀನ್ದು. ಇದು ಮೂರು ಸೆಟ್ ಬರುತ್ತೆ. ಇದರಲ್ಲಿ ಎರಡು ಡಿಸೈನ್ ಅವೈಲಬಲ್ ಇದೆ ನೋಡಿ. ಲಕ್ಷ್ಮಿ, ಕೆಳಗಡೆ ಪರ್ಲ್ ಬಂದಿದೆ. ಇನ್ನೊಂದು ಡಿಸೈನು ಇದು, ಇದನ್ನು ಕೂಡ ಅಷ್ಟೇ ಸಖತ್ತಾಗಿ ಕಾಣಿಸುತ್ತೆ. ಲಕ್ಷ್ಮಿ ಡಿಸೈನು, ಇಲ್ಲೂ ಕೂಡ ಫುಲ್ ಲಕ್ಷ್ಮಿನೇ ಇದೆ. ಈ ಸ್ಟೋನ್ ಇರೋದ್ರಿಂದ ಇದೊಂಥರ ಹೈಲೈಟಾಗಿ ಕಾಣಿಸ್ತಾ ಇದೆ. ಈ ಸ್ಟೋನು ಬಿದೋಗಲ್ಲ, ಹಿಂದಗಡೆ ಫುಲ್ ಗ್ರಿಪ್ ಕೊಟ್ಟಿದ್ದಾರೆ. ಇದು ಎರಡು ಪೀಸ್ ಇದೆ. ನಾನು ಲಾಸ್ಟಲ್ಲಿ ನಂಗೆ ಟೈಮ್ ಸಿಕ್ಕಿದ್ರೆ ಒಂದು ಅಟ್ಯಾಚ್ ಮಾಡಿ ತೋರಿಸ್ತೀನಿ ಯಾವುದಾದ್ರೂ ಒಂದಕ್ಕೆ. ಇದು ನೋಡಿ ನೆಕ್ಸ್ಟ್ ಒನ್ನು, ಈ ಥರದ್ದು ಗೋಲ್ಡಲ್ಲಿ ತುಂಬ ಜನ ಮಾಡಿಸಿರೋದು ನೋಡಿರ್ತೀರ ನೋಡಿ. ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಬಂದಿದೆ. ಇದರಲ್ಲಿ ನಿಮಗೆ ಕೆಳಗಡೆ ಬೀಡ್ಸು ಎರಡು ಥರ ಇದೆ. ಒಂದರಲ್ಲಿ ಪರ್ಲ್ ಇದೆ, ಇನ್ನೊಂದು ಈ ಥರ ರೂಬಿ ಮತ್ತು ಗ್ರೀನ್ ಬರುತ್ತೆ. ಇದು ಸೇಮೇ, ಇದರಲ್ಲಿ ಗ್ರೀನ್ ಮತ್ತು ರೂಬಿ ಇದೆ, ಇದರಲ್ಲಿ ರೂಬಿ ಮತ್ತು ಗ್ರೀನ್ ಇದೆ. ಎಲ್ಲ ಸೇಮ್ ಡಿಸೈನ್ಸೇ, ಕೆಳಗಡೆ ಬೀಡ್ಸ್ ಮಾತ್ರ ಚೇಂಜ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ನೋಡಿ ರೆಡಿ ಸ್ಟಾಕ್ ಇದೆ, ಎಷ್ಟು ಪೀಸ್ ಬೇಕಾದರೂ ಸಿಗತ್ತೆ. ನಾನು ಮೂರು ಪೀಸ್ ಮಾತ್ರ ತೋರಿಸ್ತಾ ಇದ್ದೀನಿ, ಬಟ್ ಇನ್ನೂ ಸುಮಾರಿದೆ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಬಂದಿದೆ. ವೆಯ್ಟ್ ಕೂಡ ಇದೆ, ಫಿಫ್ಟಿ ಪ್ಲಸ್ ಇದೆ ಇದ್ರ ವೆಯ್ಟು. ವಾವ್, ಈ ಕಾಸಿನ ಸರ ಅಂತೂ ನೋಡ್ತಾ ಇದ್ದರೆ ನಾನೇ ಇಟ್ಕೊಳ್ಳೋಣ ಅಂತ ಅನಿಸ್ತಾ ಇದೆ. ಫಿಫ್ಟಿ ಫೈವ್ ಗ್ರಾಮ್ಸ್ ಇದೆ ಇದು, ಶಾರ್ಟೇನೆ. ಇದರಲ್ಲಿ ಲಾಂಗ್ ಇರೋದು ಇದೆ, ಅದು ಇಲ್ಲಿ ನನ್ನ ಹತ್ರ ಇಲ್ಲ ಸ್ಟಾಕು. ಸೊ ನಿಮಗೆ ಬೇಕು ಅಂತಂದರೆ ಅದು ಕೂಡ ಸಿಗತ್ತೆ. One ten one nought five ಏನೋ ಗ್ರಾಮ್ಸ್ ಬರುತ್ತೆ ಅದು. ಸೆಟ್ ಕೂಡ ತಗೋಬೋದು. ಅದು ಇನ್ನೂ ಪಾಲಿಷ್ ಆಗ್ತಾಯಿದೆ, ಖಾಲಿ ಆಗಿಬಿಟ್ಟಿತ್ತು ಲಾಸ್ಟ್ ಟೈಮ್ ಬಂದಾಗ. ಹತ್ರದಿಂದ ತೋರಿಸ್ತೀನಿ ನೋಡಿ.
ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಇಷ್ಟು ಹಾಕೊಂಡ್ರೇ ಚೆನ್ನಾಗಿರತ್ತೆ ನನಗೆ. ಇನ್ನೊಂದು ಸ್ವಲ್ಪ ಲೂಸ್ ಮಾಡಿ ಹಿಂಗೆ ಹಾಕೊಂಡ್ರೇ, ಆ್ಯಕ್ಚುಲಿ ಫುಲ್ ಹಿಂಗೆ ಹಾಕೊಳ್ಳೋದಕ್ಕಿಂತ ಈ ಕಾಸಿನ ಸರನ ಇಷ್ಟು ಹಾಕೊಂಡ್ರೇ ಚೆಂದ. ಸೊ ಲೆಂತ್ ಇದ್ರೂ ಚೆನ್ನಾಗಿರತ್ತೆ, ಇಷ್ಟು ಹಾಕೊಳ್ಳೋಕ್ಕೂ ಚೆನ್ನಾಗಿರತ್ತೆ. ಬೇಕು ಅಂತಂದರೆ ಆರ್ಡರ್ ಮಾಡ್ಬೋದು. ಸೊ ಇನ್ನೂ ಕಾಸಿನ ಸರಗಳಿದೆ, ತೋರಿಸ್ತೀನಿ. ಲಾಂಗ್ ಕಾಸಿನ ಸರಗಳು ನೋಡಿ, ಹತ್ತಿರದಿಂದ ತೋರಿಸ್ತೀನಿ. ಹಿಂದೆ ಈ ಥರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ನೋಡ್ತಾ ಇದ್ದರೆ ನಾನೇ ಇಟ್ಕೊಬಿಡೋಣ ಅಂತ ಅನಿಸ್ತಾ ಇದೆ. ನೆಕ್ಸ್ಟ್ ಒನ್ ಬಂದು ಲಾಂಗ್ ಕಾಸಿನ ಸರ ಒಂದು ವೇರ್ ಮಾಡಿದ್ದೀನಿ, ಹತ್ತಿರದಿಂದನೂ ತೋರಿಸ್ತಿದ್ದೀನಿ ನೋಡಿ. ಪಿಕಾಕ್ ಡಿಸೈನ್ ಬಂದಿದೆ, ಕೆಳಗಡೆ ಕಾಸು. ಇದು ಒಂದೊಂದು ಸೆವೆಂಟಿ ನೈನ್ ಗ್ರಾಮ್ಸ್ ಇದೆ. ನೀಟಾಗಿ ಡಿಸೈನ್ ನೋಡ್ಕೊಳ್ಳಿ. ಸೊ ಬ್ಯಾಕ್ ಸೈಡು ಈ ಥರ ಬರುತ್ತೆ. ಈ ಥರ ಒಂದೊಂದಕ್ಕೂ ನೀಟಾಗಿ ಅಟ್ಯಾಚ್ ಮಾಡಿದ್ದಾರೆ ಒಂದೊಂದೂ, ಯಾವುದು ಕೂಡ ಓಪನ್ ಆಗಲ್ಲ. ಸೊ ಇದೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗ್ರ್ಯಾಂಡ್ ಸಿಲ್ಕ್ ಸ್ಯಾರೀಸು ಅದಕ್ಕೆಲ್ಲ ಹಾಕಿದ್ರೆ ಕಾಸಿನ ಸರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಪ್ರತಿ ಪ್ರತಿ ಸಲ ಕಾಸಿನ ಸರ ಹಾಕಿದಾಗಲೂ ಕಾಸಿನ ಸರ ಸ್ಟಾಕ್ ತರಿಸಿ ಅಂತ ಕೇಳ್ತಾ ಇರ್ತೀರ. ನಾನು ಒಂದು ಎತ್ತಿಟ್ಕೊಬಿಟ್ಟಿದ್ದೀನಿ ಕಾಸಿನ ಸರ, ಅದು ಕೂಡ ಇಷ್ಟೇ ಇರೋದು, ಇಷ್ಟಾಗ್ಲೇ ಬರುತ್ತೆ ಅದೂ. ಅದು ಕೂಡ ಸೆವೆಂಟಿ ತ್ರೀನೋ ಸೆವೆಂಟಿ ಫೈವ್ ಗ್ರಾಮ್ಸ್ ಏನೋ ಇದೆ. ಬಟ್ ಇವಾಗ ಆ ಸೇಮ್ ಡಿಸೈನ್ ಇಲ್ಲ, ಈ ಥರ ಡಿಸೈನ್ ಇದೆ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಯಾವುದೇ ಕಾರಣಕ್ಕೂ ಸಿಲ್ವರ್ ಅಂತ ಅನ್ಸೋದೇ ಇಲ್ಲ. ನೀವೇ ಬೇಕಾದರೆ ತಗೊಂಡು ಎಲ್ಲಾದರೂ ಹಾಕಿ ನೋಡಿ, ನೀವೇ ಸಿಲ್ವರ್ ಅಂತ ಹೇಳಿದ್ರು ಯಾರೂ ನಂಬಲ್ಲ, ಆ ಥರ ಇದು ಮಾಡ್ತಾರೆ. ಇದು ನೋಡಿ ನೆಕ್ಸ್ಟ್ ಒನ್ನು, ಇದು ಒಂಥರ ಡಿಫ್ರೆಂಟಾಗಿರೋ ನೆಕ್ಲೆಸು ಈ ಥರ ಬರುತ್ತೆ. ಮೇಲೆ ಈ ಥರ ಸ್ಟೋನ್ಸು, ಡಿಫ್ರೆಂಟಾಗಿದೆ ಇದು ಡಿಸೈನು. ಈ ಥರ ಕೊಂಪು ಥರ. ಹಿಂಗೂ ಹಾಕೋಬೋದಾ? ಹಿಂಗೆಲ್ಲ ಹಾಕೊಳಕ್ಕಾಗಲ್ಲ. ಇದರಲ್ಲಿ ಇದು ಒಂದು ಡಿಸೈನ್ ಇದೆ, ನಾನು ಹಾಕಿರೋದು ಒಂದಿದೆ. ಇದನ್ನು ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಇಲ್ಲಿ ಪರ್ಲ್ಸ್ ಬಂದಿದೆ, ಇಲ್ಲೂ ಕೂಡ ಪರ್ಲ್ ಇದೆ. ಇಲ್ಲಿ ಈ ರೂಬಿ ಸ್ಟೋನ್ ಹಾಕಿದ್ದಾರೆ. ಡಿಫ್ರೆಂಟಾಗಿ ಚೆನ್ನಾಗಿದೆ ಇದು.
Same to same gold ಫಿನಿಶಿಂಗಲ್ಲಿ ಬಂದಿದೆ ಇದು. ಇದು ನೆಕ್ಸ್ಟ್ ಬಂದು ನೆಕ್ಲೆಸು. ಶಂಕು ಬಂದು ಶಂಕು ಮಧ್ಯದಲ್ಲಿ ಲಕ್ಷ್ಮಿ ಬಂದಿದೆ. ಸೊ ಕೆಳಗಡೆ ಪರ್ಲ್ಸ್ ಹಾಕ್ಸಿದ್ದೀವಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಫಿನಿಶಿಂಗ್ ಬಂದು ಸೇಮ್ ಗೋಲ್ಡ್ ಫಿನಿಶಿಂಗ್ ಬಂದಿದೆ. ಇನ್ನೊಂದು ನೆಕ್ಲೆಸ್ ತೋರಿಸ್ತೀನಿ ನೋಡಿ. ಇದು same to same ditto gold. Gold ಯಾವುದು ಸಿಲ್ವರ್ ಯಾವುದು ಅಂತಲೇ ಗೊತ್ತಾಗಲ್ಲ. ಇದನ್ನ ನೆಕ್ಲೆಸ್ ಆಗಿ ಹಿಂಗೂ ಹಾಕೋಬೋದು, ಸ್ವಲ್ಪ ಲೆಂತ್ ಮಾಡಿಕೊಂಡು ಇಲ್ಲಿವರೆಗೂ ಹಾಕೋಬೋದು. ತ್ರೀ ಫೋರ್ತ್ ಬರುತ್ತೆ ಇದು. ಕೆಳಗಡೆ ಪರ್ಲ್ಸ್ ಬಂದಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನು ಹತ್ರದಿಂದ ಸೇಮ್ ಟು ಸೇಮ್ ಗೋಲ್ಡ್ ಫಿನಿಶಿಂಗಲ್ಲಿ ಬಂದಿದೆ. ಮತ್ತು ನವರತ್ನದ್ದು ಬ್ರೇಸ್ಲೈಟ್ ಬಂದಿದೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಆರ್ಡರ್ ಮಾಡ್ಬೋದು. ಸೈಜ್ ಹೇಳಿದ್ರೆ ನಾನು ಇದಾಗತ್ತಾ ಇಲ್ವಾ ಅಂತ ಹೇಳ್ತೀನಿ. ಎಲ್ಲ ಸೈಜಿಗೂ ಇದೆ ಇದು. ಸ್ಟಾರ್ಟಿಂಗ್ ಸೈಜು ನನ್ನ ಸೈಜಿಂದ ನನಗೆ ಆಗದೇ ಇರೋ ಸೈಜ್ವರೆಗೂ ಇದೆ. ನನಗಿಂತ ಪುಟಾಣಿ ಕೈಗೂ ಹಾಕ್ಬೋದು. ಇದು ಯಾವುದು ಡೈಲಿ ಯೂಸ್ ಮಾಡೋಕ್ಕಾಗಲ್ಲ, ಒಕೇಶನಲ್ ಯೂಸ್ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಜ್ಯುವೆಲ್ರಿನೂ ತೋರಿಸಿದಿಲ್ಲ. ಇನ್ನೊಂದಿದೆ, ಇನ್ನೊಂದು ಕಂಟಿ ಹಾರದ ಥರ ಬಂದಿದೆ ಈ ಸಲ, ತುಂಬ ಚೆನ್ನಾಗಿದೆ. ಇದು ಇಂಪೋರ್ಟೆಡ್ ಸಿಲ್ವರು. ಸೊ ಇದು ನಾರ್ಮಲ್ ಸಿಲ್ವರಿಗಿಂತ ಇದಕ್ಕೆ ಪ್ರೈಸ್ ಜಾಸ್ತಿ. ಸೊ ನೋಡಿ, ಈ ಥರದ್ದು ಎಲ್ಲ ಇವಾಗ ಟ್ರೆಂಡಿಂಗ್ ಅಲ್ವಾ, ಇನ್ವಿಸಿಬಲ್ ಜ್ಯುವೆಲ್ರಿ. ಕಂಟಿ ಹಾರದಲ್ಲೇ ಇನ್ವಿಸಿಬಲ್ ಜ್ಯುವೆಲ್ರಿ ಇದು. ನೋಡಿ, ಕಾಣಿಸೋದೇ ಇಲ್ಲ, ಹತ್ತಿರದಿಂದ ನೋಡಿದ್ರೆ ಮಾತ್ರ ಕಾಣಿಸೋದು. ಸ್ವಲ್ಪ ದಪ್ಪ ಇದ್ದವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರದ್ದು ಅನುಪಮ ಗೌಡ ಅವಾಗವಾಗ ಹಾಕ್ತಾ ಇರ್ತಾರೆ ಸೇಮ್ ಇದೇ ಥರ ಜ್ಯುವೆಲ್ರಿನ, ಕಂಟಿ ಹಾರ ಥರದ್ದು. ಇದು ಸುಮ್ಮನೆ ಹಿಂಗೆ ನಿಂತ್ಕೋಬೇಕು, ಅದೇ ಚಂದ. ವಿಡಿಯೋ ಮಾಡಿ ಮಾಡಿ ಸುಸ್ತಾಗೋಯ್ತು. ಒನ್ ಅವರ್ ಆಯಿತು, ಒನ್ ಅವರ್ ಮೇಲಾಯಿತು ನಾನು ಕೂತ್ಕೊಂಡು ವೀಡಿಯೋ ಮಾಡೋಕ್ಕೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲದೂ ಕೂಡ ನಾನು ಸ್ಟಾಕಲ್ಲಿರೋ ಅಂಥದ್ದು ಎಲ್ಲನೂ ನಾನು ನಿಮಗೆ ತೋರಿಸಿದ್ದೀನಿ. ಯಾವುದಾದ್ರೂ ಮಿಸ್ ಮಾಡಿದ್ನಾ ಅಂತ ಹುಡುಕ್ತಾ ಇದ್ದೀನಿ, ಯಾವುದೂ ಮಿಸ್ ಮಾಡಿಲ್ಲ. ಸೊ ನಾನು ಅದೊಂದಕ್ಕೆ ಇದು ಹಾಕಿ ತೋರಿಸ್ತೀನಿ ಅಂತ ಅಂದೆ ಅಲ್ಲ, ಬೀಡ್ಸ್ ಹಾಕಿ ಇದಕ್ಕೆ ಬೀಡ್ಸ್ ಹಾಕಿ ತೋರಿಸ್ತೀನಿ ಒಂದು ನಿಮಿಷ. ಇದಕ್ಕೆ ಬೀಡ್ಸ್ ಹಾಕೋ ಮುಂಚೆ ಇಲ್ಲಿ ಹುಕ್ ಕೊಟ್ಟಿರ್ತಾರೆ, ಇದನ್ನ ರಿಮೂವ್ ಮಾಡಿ.
ನೋಡಿ, ಇವಾಗ ರಿಮೂವ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಗ್ರೀನ್ ಕಲರ್ ಬೀಡ್ಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಇವಾಗ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿಗೆ ಅಟ್ಯಾಚ್ ಮಾಡಿ ಮಾಪ್ ಇರುತ್ತಲ್ಲ, ಅದನ್ನು ಲಾಸ್ಟಿಗೆ ಅಟ್ಯಾಚ್ ಮಾಡಬೇಕು. ಇವಾಗ ಲಾಂಗ್ ಹಾರ ಆಯಿತು. ಸೊ ಈ ಕಡೆ ಇದು ಬರುತ್ತೆ. ಈ ಥರ ಬರುತ್ತೆ. ಈ ಥರ ನೀವು ಪರ್ಲು ಮತ್ತು ರೂಬಿ ಎಲ್ಲನೂ ಹಾಕ್ಕೊಂಡು ಈ ಥರ ಮಾಡ್ಕೋಬೋದು. ಗ್ರೀನ್ ಒಂದು ದಿನ ಹಾಕೋಬೋದು, ನೆಕ್ಸ್ಟ್ ಫಂಕ್ಷನ್ನಿಗೆ ನೀವು ಇದಕ್ಕೇ ರೂಬಿ ಹಾಕ್ಕೋಬೋದು, ಇದಕ್ಕೇ ಒಂದು ಸತಿ ನೀವು ಪರ್ಲ್ ಹಾಕ್ಕೋಬೋದು. ಸೊ ಒಂದರಲ್ಲೇ ನೀವು ನಾಲ್ಕು ಥರ ಮಾಡ್ದಂಗೆ ಆಗುತ್ತೆ. ಒಂದು ಎಲ್ಲದು ಬೋರ್ ಆದಾಗ ಈ ಥರ ನೆಕ್ಲೆಸ್ ಥರ ಹಾಕ್ಕೋಬೋದು. ಸೊ ಇದಾಗಿತ್ತು ನ್ಯೂ ಸ್ಟಾಕ್ ವಿಡಿಯೋ. ನಿಮ್ಗೆ ಯಾವುದಾದ್ರೂ ಜ್ಯುವೆಲ್ರಿ ಇಷ್ಟ ಆಗಿದರೆ, ಬೈ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಿಗೆ ವಾಟ್ಸಪ್ ಮಾಡಿ, ನಾವು ಬೇಗನೆ ರಿಪ್ಲೈ ಮಾಡ್ತೀವಿ. ಮತ್ತೆ ಬಂದು ಕಮೆಂಟ್ ಮಾಡಬೇಡಿ ಪ್ರೈಸ್ ಹೇಳಿಲ್ಲ ಪ್ರೈಸ್ ಹೇಳಿಲ್ಲ ಅಂತ. ಸಿಲ್ವರ್ ಪ್ರೈಸು ನಮ್ಮ ಹತ್ರ ಪರ್ ಗ್ರಾಮಿಗೆ ತ್ರೀ ಫಿಫ್ಟಿ ರುಪೀಸ್ ಇದೆ. ಇವತ್ತಿನ ಪ್ರೈಸು ಸಿಲ್ವರ್ದು ಟೂ ಹಂಡ್ರೆಡ್ ಚೇಂಜ್ ಆಗಿದೆ, ಅಂದರೆ ನಾರ್ಮಲ್ ಸಿಲ್ವರ್ ಪ್ರೈಸು. ಅದಲ್ದೇ ಇದಕ್ಕೆ ಮೇಕಿಂಗ್ ಚಾರ್ಜಸ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಸೇರಿ ಇವಾಗ ತ್ರೀ ಫಿಫ್ಟಿ ನಮ್ಮ ಹತ್ರ ಪ್ರೈಸ್ ಇರೋದು. ಸೊ ಇವತ್ತು ತ್ರೀ ಫಿಫ್ಟಿ ಇದೆ, ನಾಳೆ ಇನ್ನೂ ಜಾಸ್ತಿ ಆಗ್ಬೋದು. ಈ ವೀಕಲ್ಲಿ ಇನ್ನೂ ಫಿಫ್ಟಿ ಸಿಕ್ಸ್ಟಿ ರುಪೀಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಸೊ that ನಿಮಗೆ ಕಡಿಮೆ ಪ್ರೈಸಿಗೆ ಸಿಗುತ್ತೆ. ನನ್ನ ಹತ್ರ ಸ್ಟಾರ್ಟಿಂಗಲ್ಲೆಲ್ಲ ತೊಗೊಂಡವರು ಪುಣ್ಯವಂತರು ಅಂತ ಅನಿಸುತ್ತೆ, ಯಾಕಂದರೆ ಇವಾಗ ಅವ್ರ ರೇಟ್ ಡಬಲ್ ಆಗಿಬಿಟ್ಟಿದೆ. ಇವಾಗ ನಾನು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಹಂಡ್ರೆಡ್ ಹತ್ತತ್ರ ಇತ್ತು, ಇವಾಗ ಟೂ ಹಂಡ್ರೆಡ್ ಚೇಂಜ್ ಆಗಿಬಿಟ್ಟಿದೆ. ನಾರ್ಮಲ್ ಸಿಲ್ವರೇ ನಾರ್ಮಲ್ ಸಿಲ್ವರೇ ಅಷ್ಟಾಗ್ಬಿಟ್ಟಿದೆ. ಇನ್ನು ಜ್ಯುವೆಲ್ರಿಗೆಲ್ಲ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಇನ್ನೂ ಎಷ್ಟಾಗುತ್ತೋ ನನಗಂತೂ ಗೊತ್ತಿಲ್ಲ. ಗೋಲ್ಡ್ ಜೊತೆಗೆ ಸಿಲ್ವರು ಗೋಲ್ಡ್ ಹಿಂದ್ಗಡೆ ಓಡ್ತಾ ಇದೆ. ಸೊ ಬೇಗ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Bye, lots of love.